ಬಂಡೆ ಸಾಹೇಬ ಎಂಬ ಚಲನಚಿತ್ರ, ನಮ್ಮ ನಿರ್ಮಾಣದ ಚಲನಚಿತ್ರದ ಆಡಿಯೋ ರಿಲೀಸ್ಗೆ ತಾವೆಲ್ಲರೂ ಬಂದದಕ್ಕೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಮಾಧ್ಯಮ ಮಿತ್ರರಿಗೆ, ಎಲ್ಲ ಮಿತ್ರರು ಇದೇ ರೀತಿ ನಾವು ಮುಂದಿನ ಪಿಕ್ಚರ್ ರಿಲೀಸ್ ಆದ ಟೈಮಿಗೆ ಎಲ್ಲರೂ ನೋಡಿ ನಮ್ಮ ಸಹಕಾರ ನೀಡಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಈ ಉತ್ತರ ಕರ್ನಾಟಕ ಜನಸಂಖ್ಯೆ ಮತ್ತು ಎಲ್ಲ ನಮ್ಮ ಕರ್ನಾಟಕ ಜನರಿಗೆ ಕೇಳೋದೇನಂತಾರೆ, ಸಿನಿಮಾ ಅದ್ಭುತವಾಗಿ ಬಂದಿದೆ. ಒಬ್ಬ ದಕ್ಷ ಅಧಿಕಾರಿಯ ಬಗ್ಗೆ ಮೋಟಿವೇಶನ್ ಇದೆ ಯಂಗ್ಸ್ಟರ್ಸು, ಯುವಕರ ಬಗ್ಗೆ. ದಯವಿಟ್ಟು ಎಲ್ಲರೂ ನೋಡಿ ಪ್ರೋತ್ಸಾಹ ನೀಡಬೇಕಂತ ಕೋರ್ತೇನೆ. ನಿರ್ಮಾಪಕರೇ ನಾವೇ.
ಓಕೆ ಸರ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಂತೋಷ್ ರಾಮ್ ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನಿಜವಾಗ್ಲೂ ತುಂಬಾ ಖುಷಿ ಪಡುವಂಥ ಒಂದು ದಿವಸ, ಹಾಗೆ ಹೆಮ್ಮೆ ಪಡುವಂಥ ದಿವಸ. ಏಕೆಂದರೆ ಇವತ್ತು ನಾವು ಆಡಿಯೋ ಫಂಕ್ಷನ್ ಮಾಡಬೇಕಾದ್ರೆ ಸುಮಾರು ಜನ ದೊಡ್ಡ ದೊಡ್ಡ ಅಧಿಕಾರಿಗಳು ಹಾಗೆ ಗಣ್ಯರೆಲ್ಲ ಮಾತಾಡ್ಬೇಕಾದ್ರೆ ಕೇಳಿಸ್ಕೊಂಡೆ, ಮಲ್ಲಿಕಾರ್ಜುನ ಬಂಡೆ ಅವರು ಎಂಥ ಒಬ್ಬರು ಮಹಾನ್ ಸಾಧಕರು ಅಥವಾ ಎಷ್ಟು ಪ್ರಸಿದ್ಧಿ ಹೊಂದಿರತಕ್ಕಂಥ ಒಬ್ಬ ದಕ್ಷ ಅಧಿಕಾರಿ ಅನ್ನೋದನ್ನು ಅಲ್ಲಿ ಕೇಳಿಸ್ಕೊಂಡಾಗ ನನಗೆ ಎಷ್ಟು ಹೆಮ್ಮೆ ಆಗ್ತಾಯಿತ್ತು ಅಂದರೆ, ಅಂಥ ಒಂದು ಕ್ಯಾರೆಕ್ಟ್ರ್ ನನ್ನ ಹುಡ್ಕೊಂಬಂದು ನಾನಿವತ್ತಂಥ ಕ್ಯಾರೆಕ್ಟರ್ ಮಾಡಿದ್ದೀನಿ ಅನ್ನೋದಕ್ಕೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿದೆ. ಈ ಒಂದು ಅವಕಾಶ ಸಿಗೋದಕ್ಕೆ ಕಾರಣರಾದಂತಹ ನಮ್ಮ ಗೋಪಣ್ಣ ದೊಡ್ಡಮನಿ ಸರ್ ಪ್ರೊಡ್ಯೂಸರು, ಹಾಗೆ ವೀರಣ್ಣ ಕೊರಳಿ ಸರ್ಗೆ ತುಂಬಾ ಧನ್ಯವಾದನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ಥರ ಒಂದು ಅವಕಾಶಗಳು ಎಲ್ರಿಗೂ ಸಿಗೋದಿಲ್ಲ. ಯಾವುದ್ಯಾವುದೋ ಅವಕಾಶಗಳು ಹೀರೋಗಳಾಗಿ ಬೇರೆ ಅವಕಾಶಗಳು ಸಿಗ್ಬೋದು, ಸ್ಟೋರಿಗಳು, ಆದರೆ ಇಂಥ ಒಬ್ಬ ದಕ್ಷ ಅಧಿಕಾರಿ ಪಾತ್ರ ಮಾಡೋದಕ್ಕೆ ಸಿಗೋದು ನಿಜವಾಗ್ಲೂ ಹೆಮ್ಮೆ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಚಿತ್ರದಿಂದ ಒಳ್ಳೊಳ್ಳೆ ಅನುಭವಗಳು, ಹಾಗೆ ಅವರ ಒಂದು ಜೀವನ ಚರಿತ್ರೆನ ನಾವು ತಿಳ್ಕೊತ ಹೋದಾಗ ಎಷ್ಟು ಖುಷಿಯಾಗತ್ತೆ ಅಂದರೆ, ಅವರು ನಾವು ಹಾಗೆ ಟಿವಿಲಿ ನಾವು ಯಾಕೆಂದರೆ ದೂರದಲ್ಲಿ ಕೇಳಿದ್ದಕ್ಕೂ ಹತ್ರ ಬಂದು ಅದನ್ನು ಅನುಭವಿಸಿದ್ದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಇವತ್ತು ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಾಯಿದೆ. ಇಷ್ಟು ದಕ್ಷವಾಗಿ ವರ್ಕ್ ಮಾಡೋಂಥ ಪೊಲೀಸ್ ಅಧಿಕಾರಿಗಳು ಇದಾರಲ್ಲ, ಈ ಥರ ಇನ್ನೂ 4 ಜನ ಈ ಸಿನಿಮಾ ನೋಡಿದ ಮೇಲೆ ಇನ್ನೂ ಈ ಥರ ದಕ್ಷವಾಗಿ ವರ್ಕ್ ಮಾಡೋಂಥ ಅಧಿಕಾರಿಗಳು ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಬಂಡೆ ಸಾಹೇಬ್ ಚಿತ್ರ ಇವತ್ತು ಆಡಿಯೋ ರಿಲೀಸನ್ನು ಕಂಡ್ಕೊಂಡಿದೆ. ಹಾಗೆ ಮುಂದಿನ ದಿನಗಳಲ್ಲಿ ರಿಲೀಸ್ ಕೂಡ ಆಗತ್ತೆ ನಿಮ್ಮ ಎಲ್ಲ ಹತ್ತಿರದ ಚಿತ್ರಮಂದಿರಗಳಲ್ಲಿ. ದಯಮಾಡಿ ಎಲ್ಲರೂ ಕೂಡ ಚಿತ್ರಮಂದಿರಗಳಿಗೆ ಹೋಗಿ ನಮ್ಮ ಕನ್ನಡ ಚಿತ್ರವನ್ನು ನೋಡಿ ಅದನ್ನು ಗೆಲ್ಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು 2 ವರ್ಷದ ಹಿಂದೆ, 2 ವರ್ಷ ಏನು, ಒಂದು 3 ವರ್ಷನೇ ಆಗ್ತಾ ಬಂತು. ಅವತ್ತು ಫಸ್ಟ್ ಅವ್ರ ಫ್ಯಾಮಿಲಿಗೆ ಹೋಗ್ಬಿಟ್ಟು ನನ್ನನ್ನು ಕರ್ಕೊಂಡೋಗಿದ್ರು ಅವತ್ತು. ಈ ಥರ ಒಂದು ನಿಮ್ಮ ಮಲ್ಲಿಕಾರ್ಜುನ ಬಂಡೆ ಅವರ ಸಿನಿಮಾನ ನಾವೇ ಮಾಡಬೇಕು ಅಂದ್ಕೊಂಡಿದ್ವಿ, ಅದಕ್ಕೆ ಇವರನ್ನೇ ಹೀರೋ ಹಾಕೊಂಡು ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನನ್ನು ಪೊಲೀಸ್ ಗೆಟಪ್ಪಲ್ಲಿರುವಂಥ ಫೋಟೋ ತೋರಿಸಿದಾಗ ಅವರು ಏನಂದರು, ಫಸ್ಟು ಇಲ್ಲ ನಾವು ಇದನ್ನು ದರ್ಶನ್ ಅವರಿಗೆ ಕೊಡಬೇಕು ಈ ಸ್ಟೋರಿನ, ಈ ಥರ ದೊಡ್ಡ ಆ್ಯಕ್ಟ್ರೇ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ವಿ, ಆದರೆ ನಿಮ್ಮ ಫೋಟೋನ ನಾನು ಇವತ್ತು ನೋಡಿದಾಗ ಇಲ್ಲ ನೀವು ತುಂಬಾ ನಮ್ಮ ಮನೆಯವರಿಗೆ ತುಂಬ ಹತ್ತಿರವಾಗಿ ಸೂಟ್ ಆಗ್ತಿದ್ದೀರಾ, ಸೊ ನೀವೇ ಈ ಸಿನಿಮಾ ಮಾಡಿ ಅಂತ ಅವತ್ತು ಅವಕಾಶ ಕೊಟ್ಟಿದ್ರು. ಇವತ್ತು ಅದರಿಂದ ಇವತ್ತು ಈ ಸಿನಿಮಾ ನಿರ್ಮಾಣ ಆಗಿ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನನಗೆ ಫಸ್ಟು ಏನೂ ಗೊತ್ತಿರಲಿಲ್ಲ, ಜಸ್ಟ್ ಅವ್ರ ಹೆಸರು ಮಾತ್ರ ಕೇಳಿದ್ದೆ ಅಷ್ಟೇ. ಆಮೇಲಿಂದ ಇದರಲ್ಲಿ ಈ ಪ್ರಾಜೆಕ್ಟಲ್ಲಿ ಸೆಲೆಕ್ಟ್ ಆದಮೇಲೆ ಅವ್ರ ಬಗ್ಗೆ ತಿಳ್ಕೊಂಡು ಮತ್ತು ನನಗೆ ತುಂಬ ತುಂಬ ಟಫ್ ಆಯಿತು ಇದು ಕ್ಯಾರೆಕ್ಟರ್ ಮಾಡೋದು. ಯಾಕಂದರೆ ನನಗಷ್ಟು ಮೆಚೂರ್ಡ್ ಬುದ್ಧಿ ಇಲ್ಲ. ಆದ್ರೂ ಇದರಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದು ತುಂಬ ಖುಷಿ ಆಯಿತು ಮಲ್ಲಿಕಾರ್ಜುನ್ ಬಂಡೆ ಅವ್ರದ್ದು ಈ ಸಿನಿಮಾ ಮಾಡಿದ್ದಕ್ಕೆ. ಮತ್ತು ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಗೋಪಣ್ಣ ದೊಡ್ಡಮನಿಯವ್ರಿಗೆ ಧನ್ಯವಾದ ಹೇಳ್ತೀನಿ. ಅಷ್ಟೇ, thank you. ಎಲ್ಲ ತುಂಬ ಹೆಲ್ಪ್ ಮಾಡಿಕೊಂಡು ಅವ್ರು ಓದಿಗೆಲ್ಲ ಸಪೋರ್ಟ್ ಮಾಡ್ತೀನಿ ನಾನು. ಈ ಥರ ಕ್ಯಾರೆಕ್ಟರ್ ಮಾಡಿ ಸಖತ್ ಖುಷಿ ಆಯಿತು. ಮತ್ತು ಬೇಜಾರಾಗಿದ್ದಂದರೆ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಅವ್ರು ಸತ್ಮೇಲೆ ಮಾಡಿದ್ದು.
ಕ್ಯಾರೆಕ್ಟರ್ ಸ್ಟೋರಿಯಲ್ಲಿ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಅನ್ಸಿದ್ದು ಯಾವ್ದು ನಿಮಗೆ?
ನನಗೆ ಮಲ್ಲಿ ಇವ್ರದ್ದು, ಬಂಡೆ ಅವ್ರದ್ದು ಮತ್ತು ನಂದು ವಿಲನ್ಗಳಾಗಿರ್ತಕ್ಕಂಥ ಮುನ್ನ ಮತ್ತು ನಂದು ನನಗೆ ತುಂಬ ಇಷ್ಟ ಆಯಿತು ಕ್ಯಾರೆಕ್ಟ್ರು. ಒಂದು ಒಳ್ಳೆ ಗೃಹಿಣಿ ಕ್ಯಾರೆಕ್ಟ್ರ್ ಮಾಡಿದ್ದೀನಿ, ಹಾಗಾಗಿ ನಂಗೆ ಸಖತ್ ಇಷ್ಟ ಆಯಿತು ಕ್ಯಾರೆಕ್ಟ್ರು. ಈ ಥರ ನೆಕ್ಸ್ಟು ನನಗೆ ಸಿಕ್ಕಿಲ್ಲ ಆ್ಯಕ್ಚುಲಿ. ನಾನು ನೆಕ್ಸ್ಟ್ ಪ್ರಾಜೆಕ್ಟ್ ಮಾಡಿದ್ದೀನಿ, ಬಟ್ ಅದು ಎಲ್ಲ ಮಾಡ್ರನ್ನಾಗಿ ತೋರಿಸ್ತಾರೆ. ಬಟ್ ಇಷ್ಟು ಟ್ರೆಡಿಷ್ನಲ್ ಆಗಿ ಫಸ್ಟ್ ಪ್ರಾಜೆಕ್ಟೇ ನನಗೆ ಸಿಕ್ಕಿದ್ದು ತುಂಬ ಖುಷಿಯಾಗಿದೆ ನನಗೆ.
ಟ್ರೆಡಿಷ್ನಲ್ ಸನ್ನಿವೇಶ ಯಾವ್ದಾದ್ರು ನಿಮ್ಗೆ ಮೆಮೊರೇಬಲ್, ಲಾಂಗ್ ಲೈಫ್ ಮೆಮೊರೇಬಲ್ ಇರ್ತಕ್ಕಂಥ ಸನ್ನಿವೇಶ ಯಾವ್ದಾದ್ರು ಈ ಕ್ಯಾರೆಕ್ಟರ್ ಅಲ್ಲಿ ಕಂಡಿದ್ದು?
ಈ ಕ್ಯಾರೆಕ್ಟ್ರಲ್ಲಿ
ಅದೇ ಹೆಂಗಂದರೆ ಅವರು ಸತ್ತಾಗ ಅಳ್ತೀನಲ್ಲ, ಅದು ತುಂಬ ಮೆಮೊರಬಲ್ ನನಗೆ. ನಿಜವಾಗ್ಲೂ ಅತ್ತಿದ್ದೀನಿ ಅವತ್ತು ನಾನು. ಇದು ನಂದು ಬಂಡೆ ಸಾಹೇಬ್ ಫಸ್ಟ್ ಪ್ರಾಜೆಕ್ಟು. ಇದಾದ್ಮೇಲೆ ಒಂದು ಆತ್ಮ ಅಂತ ಮಾಡಿದ್ದೀನಿ. ಅದು ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಅದು ಇನ್ನೇನು ರಿಲೀಸ್ ಆಗುತ್ತೆ. ಎರಡು ಮೂವೀಸು ರಿಲೀಸ್ ಆಗ್ತಿದೆ ನಂದು.
ನೀವು.
ಪ್ರಾಪರ್ ತುಮಕೂರು, ತುಮಕೂರು ಹತ್ರ ಹೆಬ್ಬೂರು.